ಹಾಯ್, ಹಲೋ, ನಮಸ್ತೆ, welcome to Gombe Loka. ಗೊಂಬೆಗೆ ಆಟ ಆಡೋಕ್ಕೆ ಅಂತ ಜೋಕಾಲಿನ ರೆಡಿ ಮಾಡ್ತಾ ಇದ್ದಾರೆ ಅಕ್ಕ ಮತ್ತು ಮಾವ.
ಹಿಂದೆ ಹೋಗಲ್ಲ.
ದುಪ್ಪಕಂತ ನಿಲ್ಸಿರಲ್ಲ ಅಂತ.
ಗೊಂಬೆ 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 ಕೇಸ ಗೊಂಬೆ. ಚಲೋ ಆತ ಆಡಾಕ?
ಖುಷಿ ಆತ, ಖುಷಿ ಖುಷಿ ಆಯ್ತಾ? ಖುಷಿ ಆಯ್ತಾ?
ಹಾಯ್ ಬಂಗಾರಿ.
ಸುಮ್ಮನೆ ಬಿಟ್ರೆ ಹುಡುಗಿ ಅಲ್ಲೇ ಕೊಡಬಿಟ್ಟೆ.
ಕಣ್ಣಾಡ ಕಾಳೆ ಹಣ್ಣಾಗ್ಯಾವ. ಅವ್ ಮಾರಕೊಂತೀರಿ ಗಂಡು ಮಣಿಗೆ ಚಿಕ್ಕರಿ ಬಂಗಾರಿ. ಮಕ್ಕಳ ಹಂಗ ತೂಗ್ಸಿ ತೂಗ್ಸಿ ಆಡ್ಸಿರ.
ಈ ಕಡೆಯಿಂದ ಕರೆಕ್ಟ್ ಆಡ್ಸೋ, ಅಲ್ಲಿ ಮುಟ್ಟ.
ಅಲ್ಲಿ ಮಟ ಹೋಗತಿ.
ಏನಾಗಲ್ಲ.
ಏನು ಮಾಡೋದಲ್ಲ ಅದಕ್ಕೆ.
ಅಪ್ಪಾಜಿ ಗೊಂಬೆ ಆಡಕತ್ತೀರಂಗ ಖುಷಿ ಅದಕ್ಕೆ.
ಫೋಟೋ ಪೋಸ್ಟ್ ಕೊಡೋದ್ ಕಲ್ತೀರ ನೀವು?
ಬಿಟ್ರೆ ಆ ಕಡೆ ಹೋಗ್ಬಿಡ್ತಾರ ಅವ್ರು.
ಕಲ್ಸಿದ್ದ ಸಿಕ್ಕದ ಚಾನ್ಸ್.
ಇದಕ್ಕೇನ್ ಕಮ್ಮಿ ಇಲ್ಲ ನೋಡು. ಗುಂಡಮ್ಮ, ಒಂದಮ್ಮ, ಒಂದದ್ದು.
ಆಡಕ ರಾತ್ರಿ 12 ಆಡ್ತೀರ ಹಂಗಾಡ್ರಿ. ಹಲೋ, 3 ದಿನ ಸುಮ್ಮನೆ ಬಿಟ್ರೆ ಅದಲ್ಲ ನಿನಗೆ ಅಲ್ಲಿದ್ದ ಅದಲ್ಲ ಅಡ್ಸಿಲ್ಲ ಅದಲ್ಲ ಅದು.
ಬೆಳಗ್ಗೆ ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ವಿ. ಇವಾಗ ದೇವಿ ದರ್ಶನನ ಮುಗಿಸ್ಕೊಂಡು ಎಲ್ಲರೂ ಹೊರಡ್ತಾ ಇದ್ದೀವಿ. ಸಂತು ಅಜ್ಜಿನ ಕರ್ಕೊಂಡೋದ್ರು. ಇವಾಗ ನಾನು, ಅಕ್ಕ ಮತ್ತು ನಮ್ಮ ತಂಗಿ ಸ್ಕೂಟಿಲಿ ಹೋಗ್ತಾ ಇದ್ದೀವಿ. ಮತ್ತು ಉಳಿದವರೆಲ್ಲ ಕಾರಲ್ಲಿ ಬರ್ತಾ ಇದ್ದಾರೆ. ಮನೆ ಏನು ದೂರ ಇಲ್ಲ, ತುಂಬ ಹತ್ರನೇ ಇರೋದು, ನಡ್ಕೊತಾನೆ ಹೋಗ್ಬಿಡ್ಬೋದು. ನೋಡಿ, ಇಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅಲ್ವಾ, ಅದು ಗೌರ್ಮೆಂಟ್ ಕಾಲೇಜು. ನಾನು PUC ಎಲ್ಲ ಇಲ್ಲೇ ಮುಗಿಸಿರೋದು.
ಮುದ್ದ ಬೆಂಗಳೂರು ಬಾಯ್ ನಿನ್ಗೆ.
ಇವಾಗ ನಮ್ಮ ದೊಡ್ಡಪ್ಪರ ಮನೆಗೆ ಬಂದ್ವಿ. ಇವರು ನಮ್ಮ ಅಪ್ಪಾಜಿ ಅಣ್ಣ. ನೋಡಿ ಗೊಂಬೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ.
ಬಾ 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 ಬಾ. ಏ, ನಿಮ್ಮ ಅಪ್ಪಾಜಿ ಕರ್ತೈತ್ ನೋಡಿ. ಏ, ಅಪ್ಪ ಕರ್ತಾನೆ. ಗೊಂಬೆ. ಏಯ್.
ಏ ಗೊಂಬೆ.
ಇಲ್ಲ, ಅಪ್ಪಾಜಿ ಕರ್ತೈತಿ, ಇಲ್ಲ.
ಮುದ್ದ ಇಲ್ಲಡ.
ಅಲ್ಲಿ ನೋಡಲ್ಲ, ಅಪ್ಪಾಜಿ ಕರ್ತೈತೆ.
ಇಲ್ಲಿ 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 ಇಲ್ಲಿ.
ಬಾ.
ಲಾಸ್ಟ್ ಟೈಮ್ ಬಂದ.
ಈ ಮನೆ ನಮ್ಮ ಸ್ವಂತ ಮನೆ, ನಾವು ಇಲ್ಲೇ ಇದ್ದಿದ್ದು. ಬೆಂಗಳೂರಲ್ಲಿ ಅಮ್ಮ ನಮ್ಮ ಜೊತೆನೇ ಇರೋದ್ರಿಂದ ಇದನ್ನು ಬಾಡಿಗೆ ಕೊಟ್ಟಿದ್ದೀವಿ. ಊರಿಗೆ ಬಂದಾಗ ಹಾಗೆ ಮನೆ ನೋಡ್ಕೊಂಡು ಹೋಗ್ತೀವಿ.
ಏನಂಟಿ ಇದು? What is this?
Gravy.
Chicken gravy. Where is biryani? ಕಲ್ಲ IPL ಇಲ್ಲಿ ಬಂತು ಬಿಡು.
ನಾವು ಅಡುಗೆ ಮಾಡ್ತಾಯಿದ್ದೀವಿ. ಸಂತು ಕ್ರಿಕೆಟ್ ನೋಡ್ಕೊಂಡು ಕೂತ್ಕೊಂಡಿದ್ರು. ಗೊಂಬೆ ನಮ್ಮ ಅಮ್ಮ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಹುಡುಗರೆಲ್ಲ ಈವ್ನಿಂಗು ಟೆಂಪಲ್ಗೆ ಹೋಗೋಣ ಅಂತಂದರು. ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈವ್ನಿಂಗ್ ಇಲ್ಲಿ ಆರ್ಕೆಸ್ಟ್ರಾ ಮತ್ತು ಸ್ಕೂಲ್ ಮಕ್ಕಳಿಂದ ಪ್ರೋಗ್ರಾಮ್ಗಳೆಲ್ಲ ಇರುತ್ತೆ. ಹಾಗೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ. ದೇವಿ ಜಾತ್ರೆ ಬಂದು ಸೋಮವಾರದಿಂದ ಶನಿವಾರದವರೆಗೂ ನಡೆಯುತ್ತೆ. ಪ್ರತಿ ಸಂಜೆ ಏನಾದರೂ ಒಂದು ಪ್ರೋಗ್ರಾಮ್ ಇಟ್ಟಿರ್ತಾರೆ. ಒಂದಿನ ಆರ್ಕೆಸ್ಟ್ರಾ ಇಟ್ಟರೆ ಇನ್ನೊಂದಿನ ಸ್ಕೂಲ್ ಮಕ್ಕಳಿಂದ ಡ್ಯಾನ್ಸ್ ಪ್ರೋಗ್ರಾಮು, ಈ ಥರ ಎಲ್ಲ ನಡೀತಾ ಇರುತ್ತೆ. ನಾವು ಚಿಕ್ಕವರಿದ್ದಾಗಿಂದನೂ ಇಲ್ಲೆಲ್ಲ ತುಂಬಾ ಓಡಾಡಿದ್ದೀವಿ. ಅದೆಲ್ಲ ಮೆಮೊರೀಸ್ ತುಂಬಾ ಇದೆ. ಟೆಂಪಲ್ ಹತ್ರ ಎಲ್ಲ ಓಡಾಡಿಕೊಂಡು ಸ್ವಲ್ಪ ಐಸ್ ಕ್ರೀಮು ಅದೆಲ್ಲ ತಿಂದ್ಕೊಂಡು ಇವಾಗ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟಿದ್ದೀವಿ. ನೋಡಿ, ನೈಟು 11 ಓ ಕ್ಲಾಕ್ ಆಗಿದೆ. ಇವಾಗ ಎಲ್ಲರೂ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ. ಗೊಂಬೆ ಕೂಡ ಮಲಗಿಲ್ಲ, ಅವಳು ಕೂಡ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಒಳಗಡೆ ಅಳ್ತಾ ಇದ್ಲು, ಹೊರಗಡೆ ಕರ್ಕೊಂಬಂದ ತಕ್ಷಣ ಸುಮ್ಮನೆ ಆಗಿದ್ದಾಳೆ. ಆಟ ಆಡೋದು ನೋಡಿಕೊಂಡು ಆರಾಮಾಗಿದ್ದಾಳೆ. ಔಟ್ಸೈಡು ಚಳಿ ಇದೆ ಅಂತ ಅಂದರೆ ಇವಳು ನೋಡಿದರೆ ಹೊರಗಡೆನೇ ಇರ್ತೀನಿ ಅಂತ ಅಂತಾಳೆ. ಇವತ್ತಿನ ಬ್ಲಾಗ್ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಈ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching.